ನಮಸ್ತೆ ಸ್ನೇಹಿತರೆ, Kannada deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಸೀತಾಪಹರಣ ಅನ್ನೋ ಕಥಾಭಾಗವನ್ನು ನೋಡೋಣ. ನಿನ್ನೆ ದಿನ ನಾವು ಚಾರಣ ದರ್ಶನವನ್ನು ಸಂಪೂರ್ಣವಾಗಿ ನೋಡಿದ್ವಿ ಅಲ್ವಾ? ಇವತ್ತು ಮುಖ್ಯವಾಗಿರುವಂಥ ಘಟ್ಟ ಸೀತಾಪಹರಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತಂದರೆ, ವಂಶಸ್ಥಲಪುರವನ್ನು ಆಳುವಂತಹ ಸುಪ್ರಭ ಮಹಾರಾಜ ರಾಮ ಲಕ್ಷ್ಮಣರಿಗೆ ಒಂದು ನಗರವನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಆ ನಗರವನ್ನು, ಆ ಗಿರಿ ತಟದಲ್ಲಿರುವಂತಹ ನಗರಕ್ಕೆ ರಾಮಗಿರಿ ಅಂತ ಹೆಸರು ಬರುತ್ತೆ. ರಾಮ ಲಕ್ಷ್ಮಣ ಸೀತೆಯರು ಕೆಲ ಕಾಲ ಈ ರಾಮಗಿರಿಯಲ್ಲೇ ತಂಗ್ತಾರೆ. ನಂತರ ದಕ್ಷಿಣ ದಿಕ್ಕಲ್ಲಿ ನಡೆದು ಕೆಲವೇ ದಿನಗಳಲ್ಲಿ ಕಾಡಿನ ನಡುವೆ ಇರುವಂತಹ ಕರ್ಣರವೆ ಅನ್ನೋ ನದಿಯನ್ನು ದಾಟಿ ತೆಂಕಣದ ಒಂದು ಪ್ರದೇಶದಲ್ಲಿ ಬಂದು ತಂಗ್ತಾರೆ. ಯಾರು? ರಾಮ, ಲಕ್ಷ್ಮಣ, ಸೀತೆ. ಇವರಿಲ್ಲಿ ವಿಶ್ರಮಿಸಿಕೊಳ್ಬೇಕಾದ್ರೇನೆ ಒಂದಿನ ಸುಗುಪ್ತಿ ಗುಪ್ತರೆಂಬ ಚಾರಣಯುಗ ಮುನಿಗಳು ಆಕಾಶದಿಂದ ಕೆಳಗಡೆ ಇಳಿದು ಭೂಲೋಕಕ್ಕೆ ಬರ್ತಾರೆ. ಏನಕ್ಕೆ ಬರ್ತಾ ಇದ್ದಾರೆ ಇವರು ಅಂದರೆ, ಮಾಸೋಪವಾಸದ ಪಾರಣೆಯ ನಿಮಿತ್ತ ಕಾಡಿಗೆ ಬರ್ತಾ ಇದ್ದಾರೆ. ನೋಡಿ, ಇದೇ ಕಾಡಲ್ಲಿ ಶ್ರೀರಾಮ ಕೂಡ ಇದ್ರಲ್ವಾ? ಇವರನ್ನ ಬಹಳ ದೂರದಿಂದಲೇ ಕಂಡು ಅತ್ಯಾನಂದಗೊಂಡಂತಹ ಶ್ರೀರಾಮ ಇವರನ್ನ ಆಹ್ವಾನಿಸಿ ಪೀಠದಲ್ಲಿ ಕುಳ್ಳಿರಿಸಿ ದಿವ್ಯಾರ್ಚನೆಗೈತಾರೆ. ರಾಮನ ಉಪಚಾರದಿಂದ ಸಂತುಷ್ಟನಾಗಿರುವಂತಹ ಆ ಮುನಿಗಳು ಅಕ್ಷಯ ದಾನ ಅಂತ ಇವರಿಗೆ ಹರಿಸ್ತಾರೆ. ಇವ್ರು ಹರಿಸಿದ ತಕ್ಷಣನೇ ಹೊನ್ನಿನ ಮಳೆಯಾಗುತ್ತಲ್ವಾ? ಇದನ್ನ ನೋಡಿದಂಥ ರಾಮಾದಿಗಳಿಗೆ ತುಂಬಾನೇ ಆಶ್ಚರ್ಯ ಆಗಿರ್ತದೆ. ಮುನಿಗಳ ತಪಸ್ಸಿನ ಸಾಮರ್ಥ್ಯಕ್ಕೆ ರೋಮಾಂಚನ ಚಿಕಿತರಾಗ್ತಾರೆ. ಇದಾದ್ಮೇಲೆ ಕೆಲ ಹೊತ್ತು ರಾಮ ಲಕ್ಷ್ಮಣ ಸೀತೆಯರು ಮುನಿಗಳಿಂದ ಧರ್ಮ ಪಾರಣೆಯನ್ನ ಕೇಳ್ತಾರೆ. ನೋಡಿ, ಇದೇ ಧರ್ಮದ ಉಪದೇಶವನ್ನ ಅಲ್ಲೇ ದೂರದಲ್ಲಿ ಒಂದು ಹದ್ದು ಕೂಡ ಕೇಳಿಸ್ಕೊಳ್ಳುತ್ತೆ. ಮುನಿಯ ಉಪದೇಶ ಮತ್ತೆ ದರ್ಶನದಿಂದ ಆ ಹದ್ದಿಗೆ ತನ್ನ ಹಿಂದಿನ ಜನ್ಮದ ನೆನಪುಗಳುಂಟಾಗಿ ತಕ್ಷಣವೇ ಮುನಿಗಳ ಪಾದಕ್ಕೆರಗಿ ತಮ್ಮ ಪಾಪವನ್ನೆಲ್ಲ ನಿವಾರಿಸ್ಕೊಂಡಂತೆ ಬಿದ್ದು ಹೊರಳಾಡ್ತಾ ಇರುತ್ತೆ. ಯಾವುದು? ಒಂದು ಹದ್ದು. ಈ ದೃಶ್ಯವನ್ನ ಶ್ರೀರಾಮ ನೋಡಿ ಆಶ್ಚರ್ಯ ಪಡ್ತಾನೆ. ಇದೇನಿದು ಆಶ್ಚರ್ಯ, ಈ ಹದ್ದು ಹೀಗೆ ಯಾಕೆ ಮಾಡ್ತಾ ಇದೆ ಅಂತ. ಇದನ್ನು ನೋಡಿದಂಥ ಶ್ರೀರಾಮ ಮುನಿಗಳಿಗೆ ಕೈ ಮುಗ್ದು, ಆ ಹದ್ದಿನ ವಿಚಾರವೇನು, ದಯವಿಟ್ಟು ವಿವರಿಸಿ ಮುನಿವರ್ಯ ಅಂತ ಕೇಳ್ಕೊತಾರೆ. ಇವ್ರ ಪ್ರಶ್ನೆಗೆ ಆ ಮುನಿಗಳು ಉತ್ತರವನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಈ ಕಾಡು ಬಹಳ ಹಿಂದೆ ಕರ್ಣಕುಂಡಲ ಸೇರಿದಂತೆ ಅನೇಕ ಹಳ್ಳಿಗಳ ಸಮೂಹವಾಗಿತ್ತು. ಇದನ್ನಾಳುವಂತಹ ರಾಜ ದಂಡಕ, ಬೇಡ ರಾಜ ಆತ. ಇವನ ಹೆಂಡತಿ ದುರ್ಮನಸ್ಕೆಯಾದಂತಹ ಮಸ್ಕರಿ. ಒಮ್ಮೆ ದಂಡಕ ಬೇಟೆಯಾಡುತ್ತಾ ಬರುವಾಗ ಒಂದು ಕಡೆ ಕಲ್ಲಿನ ಹಾಗೆ ತಪಸ್ಸಿನಲ್ಲಿ ತೊಡಗಿದ್ದ ಒಬ್ಬ ಮಹಾ ಋಷಿಗಳನ್ನು ನೋಡ್ತಾನೆ. ಅವರನ್ನು ನೋಡಿ ಬೇಟೆಯಾಡುವುದನ್ನೇ ಮರೆತು ಹೋಗ್ತಾನೆ. ಅವಿವೇಕಿಯಾದ ಅವನು ಮನೆಗೆ ವಾಪಸ್ ಬರಬೇಕಾದ್ರೆ ಒಂದು ಸತ್ತ ಹಾವನ್ನು ತಂದು ಮುನಿಗಳ ಕೊರಳಿಗೆ ಸುತ್ತಿ ಹೋಗ್ತಾನೆ. ಈ ದಂಡಕ ಯಾಕೆ ಹಿಂಗೆ ಮಾಡ್ದ ಅಂತ ಅಂದರೆ, ಆ ಋಷಿವರ್ಯ ಹಾವನ್ನು ನೋಡಿ ಹೆದರ್ಕೊಂಡು ತಮ್ಮ ತಪಸ್ಸನ್ನು ಕೈ ಬಿಡಲಿ ಅಂತ ಒಂದು ಚೇಷ್ಟೆ ಮಾಡಿ ಅವನ ಮನೆಗೆ ವಾಪಸ್ ಹೋಗಿರ್ತಾನೆ. ಆದರೆ ಆ ಮುನಿಗಳು ಇಂಥ ಉಪಸರ್ಗಕ್ಕೆಲ್ಲ ಹೆದರ್ಕೊಂತಾರ? ಇಲ್ಲ, ಎಲ್ಲ ಉಪಸರ್ಗಗಳನ್ನು ಸಹಿಸ್ಕೊಂಡು ನಿಶ್ಚಲನಾಗಿ ವ್ರತವನ್ನು ಮುಂದುವರಿಸ್ತಾರೆ.
ಮಾರನೇ ದಿನ ದಂಡಕ ಮೃಗಗಳನ್ನು ಬೇಟೆಯಾಡೋದಕ್ಕೆ ಅಂತ ಅದೇ ಸ್ಥಳಕ್ಕೆ ಬರಬೇಕಾದ್ರೆ ಆ ಮುನಿಗಳ ಕೊರಳಲ್ಲಿದ್ದಂತಹ ಹಾವಿನ ಕಳೇಬರವನ್ನು ಯಾವನೋ ಒಬ್ಬ ತೆಗೆದಾಕ್ತಿರೋದನ್ನ ನೋಡ್ತಾನೆ. ಯಾರು? ದಂಡಕ. ಯಾರೋ ಒಬ್ಬ ವ್ಯಕ್ತಿ ಮುನಿಗಳ ಕೊರಳಲ್ಲಿರುವಂತಹ ಹಾವಿನ ಮೃತದೇಹವನ್ನು ತೆಗೆದಾಕ್ತಿರೋದನ್ನ ನೋಡ್ತಾನೆ. ದಂಡಕ ಅಲ್ಲಿಗೆ ಬರ್ತಾನೆ. ಈಗ ಅವನಲ್ಲಿಗೆ ಬಂದು ಏನೂ ಗೊತ್ತಿಲ್ಲದವನಂತೆ ಏನದು ಅಂತ ಕೇಳ್ತಾನೆ. ಅದಕ್ಕೆ ಆ ಇನ್ನೊಬ್ಬ ವ್ಯಕ್ತಿ, ಯಾರೋ ಗೊತ್ತಿಲ್ಲ, ಕ್ರೂರ ವ್ಯಕ್ತಿ ಯಾವನೋ ಈ ದಿವ್ಯ ಮುನಿಗಳಿಗೆ ಇದನ್ನು ಹಾಕಿ ನರಕಕ್ಕೆ ಹೋಗಲು ದಾರಿ ಮಾಡಿಕೊಂಡಿದ್ದಾನೆ, ಮಹಾಪಾತಕವನ್ನು ಮಾಡಿದ್ದಾನೆ ಅಂತ ಹೇಳ್ತಾನೆ. ಇವನ್ ಮಾತು ಕೇಳಿ ದಂಡಕನಿಗೆ ಒಂದು ರೀತಿ ಗಾಬರಿ, ಭಯ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತೆ. ಜೊತೆಗೆ ಆ ಮುನಿಯ ಧೈರ್ಯ ಮೆಚ್ಕೊಂಡು ತಕ್ಷಣವೇ ಮುನಿಗಳ ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸ್ತಾನೆ. ಯಾರು? ದಂಡಕ. ಅಲ್ಲಿ ತಪಸ್ವಿಗಳಾಗಿ ಕಲ್ಲಿನಂತೆ ತಪಸ್ಸನ್ನು ಮಾಡ್ತಾ ಇದ್ರಲ್ವ, ಅವರ ಕಾಲಿಗೆ ಬಿದ್ದು ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಬೇಡ್ಕೊತಾನೆ. ಆಗ ಮುನಿಗಳು ಎಚ್ಚರಗೊಂಡು ದಂಡಕನನ್ನು ಕ್ಷಮಿಸಿ ಅವನ ಕರ್ಮಫಲಗಳನ್ನು ಹೋಗಲಾಡಿಸೋದಕ್ಕೋಸ್ಕರ ಅವನಿಗೆ ಅಹಿಂಸಾ ಧರ್ಮವನ್ನು ಉಪದೇಶಿಸ್ತಾರೆ. ದಂಡಕ ಈಗ ಅದಕ್ಕನುಗುಣವಾಗಿ, ಅಂದರೆ ಅಹಿಂಸಾ ಧರ್ಮಕ್ಕೆ ಅನುಗುಣವಾಗಿ ನಡ್ಕೊತಾ ಇರ್ತಾನೆ. ಅವತ್ತಿಂದ ಬೇಟೆಯಾಡೋದನ್ನೇ ಕೈ ಬಿಟ್ಬಿಟ್ಟಿರ್ತಾನೆ. ಧರ್ಮದ ಹಾದಿಯಲ್ಲಿ ನಡೆಯೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿರ್ತಾನೆ. ಯಾರು? ದಂಡಕ ಬೇಡ. ಆದರೆ ಇವ್ರ ಹೆಂಡತಿ ತುಂಬ ಕೆಟ್ಟೋಳಲ್ವಾ, ದುರ್ಮನಸ್ಕೆ. ಹಾಗೆ ಅಮಾತ್ಯ ಕೂಡ ತುಂಬ ಕೆಟ್ಟವನು. ಮಸ್ಕರಿ ಮತ್ತು ಅಮಾತ್ಯ ಇಬ್ಬರು ಸೇರಿ ಮಧು, ಮಾಂಸ, ಮದ್ಯ ಸೇವನೆಯಲ್ಲಿ ಆಸಕ್ತರಾಗಿ ಅರಸರ ಸಚ್ಚರಿತ್ರವನ್ನು ಕೆಡಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊತಾರೆ. ಇವ್ರು ಈ ಥರ ಯಾಕೆ ಯೋಚನೆ ಮಾಡ್ತಾರೆ ಅಂತ ಅಂದರೆ, ರಾಜನಾಗಿರೋನು ಅಹಿಂಸಾ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದಾನೆ ಅಂತ ಅಂದರೆ ಪ್ರಜೆಗಳು ಕೂಡ, ಹೆಂಡ್ತಿನೂ ಕೂಡ ಅದನ್ನೇ ಪಾಲನೆ ಮಾಡಬೇಕಲ್ವಾ. ಹಾಗಾಗಿ ರಾಜನೇ ಸಚ್ಚಾರಿತ್ರವನ್ನು ಹೊಂದಿಲ್ಲ ಅಂತ ಅಂದರೆ ಪ್ರಜೆಗಳೇನು ಯಾವ ರೀತಿ ಇರ್ಬೋದು, ಆ ಥರ ಯೋಚನೆ ಮಾಡಿಕೊಂಡು ನಮ್ಮ ರಾಜ ಅಧರ್ಮದಲ್ಲಿ ನಡೀಲಿ ಅಂತ ಯೋಚನೆ ಮಾಡಿಬಿಟ್ಟು ಇವರೊಂದು ನಿರ್ಧಾರವನ್ನು ಮಾಡ್ಕೊತಾರೆ. ಆಗ ಅವರಿಬ್ಬರು ಸೇರಿ ಮುನಿಗಳ ವಿರುದ್ಧ ಸಂಚನ್ನು ಹೂಡಿ ಮುನಿಗಳ ಮೇಲೆ ಸುಳ್ಳು ಕಳ್ಳತನದ ಆರೋಪ ಹೊರಿಸಿ ಅವರು ಅನಾಚಾರದಲ್ಲಿ ತೊಡಗಿದ್ದಾರೆ ಅಂತ ದೂರನ್ನು ಕೊಡ್ತಾರೆ. ಯಾರಿಗೆ? ದಂಡಕನಿಗೆ. ಅದನ್ನು ಸಾಬೀತು ಕೂಡ ಮಾಡ್ತಾರೆ. ಇದರಿಂದ ದಂಡಕನಿಗೆ ತುಂಬಾ ಬೇಜಾರಾಗುತ್ತೆ. ಜೊತೆಗೆ ಆ ಮುನಿಗಳ ಮೇಲೆ ಮುನ್ಸ್ಕೊತಾನೆ, ಕೋಪಗೊಳ್ತಾನೆ. ಇವರೇ ಅನಾಚಾರ ಮಾಡ್ತಾರೆ, ನನಗಿನ್ನೇನು ಅಹಿಂಸಾ ಧರ್ಮವನ್ನು ಉಪದೇಶ ಮಾಡಿದ್ರು ಅಂತ ತುಂಬಾ ಸಿಟ್ಟಿಗೆದ್ದು ತನ್ನ ಪತ್ನಿ ಮತ್ತು ಅಮಾತ್ಯನ ಮಾತೆ ನಿಜ ಅಂತ ನಂಬ್ಕೊಂಡು ದಂಡಕ ಎಲ್ಲೆಡೆ ಡಂಗುರವನ್ನು ಹೊಡೆಸಿ ಜೈನ ಮುನಿ ಸಂಕುಲವನ್ನು ನಗರದಿಂದ ಹೊರಗಡೆ ಹಾಕಿಸ್ತಾನೆ. ಮುನಿಗಳು ಯಾರೂ ಕೂಡ ಊರಿಗೆ ಪ್ರವೇಶ ಮಾಡ್ದಲೇ ಇರೋ ಹಾಗೆ ನೋಡ್ಕೊತಾನೆ. ಅಕಸ್ಮಾತ್ ಏನಾದರೂ ಅವ್ರು ಒಳಗಡೆ ಬಂದರೆ ಅವರನ್ನು ಕೊಲ್ಲುವಂತಹ ಆಜ್ಞೆಯನ್ನು ಹೊರಡಿಸ್ತಾನೆ. ಈ ಆಜ್ಞೆ ಅರಿಯದ ಕೆಲ ಮುನಿಗಳು ಊರಿಗೆ ಬಂದಾಗ ದಂಡಕ ಅವರನ್ನು ಕೊಲ್ಲಿಸೇ ಬಿಟ್ಟ. ಈ ರೀತಿ ಋಷಿವಧೆ ಮಾಡಿ ಪಾಪವನ್ನು ಕೂಡಿಟ್ಕೊಂಡ. ಹೀಗಿರ್ಬೇಕಾದ್ರೆ ಒಂದಿನ ಅದೇ ಊರಿಗೆ ಮಹಾ ತಪೋಧನರಾದ ಅನೇಕ ಮಂದಿ ವಿಹಾರಿಗಳು ಬರ್ತಾರೆ. ಅವರನ್ನು ದಾರಿಯಲ್ಲಿ ನೋಡಿದಂಥ ಒಬ್ಬ ವ್ಯಕ್ತಿ ಅತಿ ವಿನಯದಿಂದ, ಗೌರವ ಭಕ್ತಿಯಿಂದ, ಮುನಿಗಳೇ, ಈಗ ಈ ಊರನ್ನು ಪ್ರವೇಶಿಸಬೇಡಿ, ಮತ್ತೆ ಯಾವಾಗಲಾದರೂ ಬರುವಿರಂತೆ, ಈಗ ಬೇರೆಡೆಗೆ ಹೋಗಿ ಅಂತ ಪ್ರಾರ್ಥನೆ ಮಾಡ್ಕೊತಾನೆ. ಋಷಿಗಳಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಯಾಕೆ ಬರಬಾರ್ದು, ಇದಕ್ಕೇನಾದರೂ ಕಾರಣ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ದಂಡಕನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವರಿಸ್ತಾರೆ. ದಂಡಕನ ವಿಷಯ ಕೇಳಿದಂಥ ಋಷಿಗಳಿಗೆ ಕೋಪಾವೇಶ ಉಂಟಾಗಿ ತಮ್ಮ ಕೋಪವೆಂಬ ಬೆಂಕಿಯಿಂದ ದಂಡಕನ ಮತ್ತು ಅವನ ಪತ್ನಿ ಅವನ ಊರನ್ನೇ ಸುಟ್ಟು ಭಸ್ಮ ಮಾಡಾಕ್ಬಿಟ್ರು. ಎಲ್ಲವನ್ನ ಸುಟ್ಟಂತಹ ಆ ಋಷಿಗಳ ಕೋಪಾಗ್ನಿ ಅವನ ಗತಿಯನ್ನೇ, ದೇವಗತಿಯನ್ನೇ ಕೆಡಿಸ್ಬಿಡುತ್ತೆ. ಅರಿವುಳ್ಳವನು ಮುಳಿಸನ್ನು ಹತ್ತಿಕ್ಕಬೇಕಲ್ಲವೇ? ಋಷಿಮುನಿಗಳಿಗೆ ಕೋಪ ಬರ್ಬೋದೆ? ಈ ರೀತಿ ಸಾಧು ಸಂಘವನ್ನು ಒದೆಗೈದಂತಹ ಅರಸ ಅರಸಿ ಅಮಾತ್ಯರು ಕ್ರೋಧಕ್ಕೆ ಮನಸ್ಸನ್ನಿತ್ತ ತಪಸ್ವಿಯು ಸತ್ತು ನರಕ ದಂಡನೆಗೊಳಗಾಗ್ತಾರೆ. ಆನಂತರ ಅನೇಕ ದುರ್ಗತಿಗಳಲ್ಲಿ ತೊಳಲಾಡ್ತಾರೆ. ಅವರಲ್ಲಿ ದಂಡಕ ಈಗ ಈ ಹದ್ದಾಗಿದ್ದಾನೆ ಅಂತ ಮುನಿಗಳು ಹೇಳ್ತಾರೆ. ನೋಡಿ, ಇದನ್ನ ರಾಮ ಮಾತ್ರ ಕೇಳಿಸ್ಕೊತಾ ಇರೋದಿಲ್ಲ, ಅಲ್ಲೇ ಇದ್ದಂತಹ ಹದ್ದು ಕೂಡ ಕೇಳಿಸ್ಕೊಳ್ಳುತ್ತಲ್ವ. ಈ ಮಾತನ್ನ ಕೇಳಿ ಆ ಹದ್ದಿಗೆ ಖೇದ ಉಂಟಾಗುತ್ತೆ, ದುಃಖದ ಭಾವನೆ ಮಡುಗಟ್ಟುತ್ತೆ. ತಿಳುವಳಿಕೆ ಇಲ್ಲದೆ ನಾನು ನರಕವನ್ನು ಅನುಭವಿಸ್ಬಿಟ್ಟೆ ಅಂತ ತುಂಬ ವ್ಯಥೆ ಪಡುತ್ತೆ. ಚಾರಣ ಮುನಿಗಳು ಆ ಹದ್ದಿನ ಮನೋವಿಷಾದವನ್ನು, ಮನೋದುಃಖವನ್ನು ಕಳೆದು ಅದಕ್ಕೆ ಬಿಡುಗಡೆಯ ಕಾಲ ಇನ್ನೇನು ಹತ್ರ ಬಂತು ಅಂತ ತಿಳಿಸಿ ಅಣುವ್ರತಗಳನ್ನು ಉಪದೇಶಿಸ್ತಾರೆ. ಇದಾದಮೇಲೆ ರಾಮ ಲಕ್ಷ್ಮಣ ಸೀತೆಯರನ್ನು ಹರಸಿ ಚಾರಣ ಮುನಿಗಳು ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಮಾರನೇ ದಿನ ರಾಮಾದಿಗಳು ದಂಡಕಾರಣ್ಯದಲ್ಲಿ ದಕ್ಷಿಣ ದಿಕ್ಕಿಗೆ ಪ್ರಯಾಣವನ್ನು ಮುಂದುವರಿಸಿ ಕೌಂಚ ನದಿಯನ್ನು ದಾಟಿ ಅಲ್ಲೇ ಒಂದೆಡೆ ವಿಶ್ರಮಿಸ್ಕೊಳ್ತಾರೆ. ಆ ನದಿಯ ತಟದಲ್ಲಿ ಸರ್ವರತ್ನ ಗರ್ಭವೆನಿಸಿದಂತಹ ದಂಡಕಗಿರಿ ಇರುತ್ತೆ. ಅದರಲ್ಲಿ ಎಂಟನೇ ಒಂದು ಯೋಜನ ದಾಳದಲ್ಲಿ ಪಾತಾಳ ಲಂಕೆ ಅನ್ನೋ ಒಂದು ಊರಿರುತ್ತೆ, ಒಂದು ಪುರ ಇರುತ್ತೆ. ಈ ಪಾತಾಳ ಲಂಕೆಯ ಅಧಿಪತಿ ಖರ, ಅವನ ಹೆಂಡತಿ ರಾವಣನ ತಂಗಿಯಾದ ಚಂದ್ರನಕ್ಕಿ. ಖರ ಮತ್ತು ಚಂದ್ರನಕ್ಕಿಗೆ ಇಬ್ಬರು ಗಂಡು ಮಕ್ಕಳು, ಶಂಭೂಕ ಮತ್ತು ಸುಂದರ ಅಂತ. ಹಿರಿಯ ಮಗ ಶಂಭೂಕ ಕಳೆದ ಹನ್ನೆರಡು ವರ್ಷಗಳಿಂದ ಸೂರ್ಯಹಾಸ ಅನ್ನೋ ಖಡ್ಗಕ್ಕಾಗಿ ಸಾಧನೆಯನ್ನ ಮಾಡ್ತಾ ಇದ್ದ. ಶಂಭೂಕನ ಯೋಗಕ್ಷೇಮವನ್ನು ವಿಚಾರಿಸಿ ಆ ಖಡ್ಗವನ್ನು ಇವನಿಗೆ ದಯಪಾಲಿಸುವಂಥ ಸಹಸ್ರಾರು ಯಕ್ಷರು ಅಮರರು ಅಲ್ಲಿ ಬಂದು ಹೋಗಿರ್ತಾರೆ. ಆ ಖಡ್ಗಕ್ಕೆ ಅವರೇ ಕಾವಲುಗಾರರಾಗಿರ್ತಾರೆ. ಯಾರು? ಯಕ್ಷರು ಹಾಗೆ ಗಂಧರ್ವರು. ಇಷ್ಟಕ್ಕೂ ಆ ಖಡ್ಗರತ್ನ ಎಲ್ಲಿರುತ್ತೆ ಅಂತ ಅಂದರೆ, ಆ ಖಡ್ಗರತ್ನವನ್ನು ಒಂದು ಬಿದಿರ ಮಳೆಯಲ್ಲಿರಿಸಿ ಅದರ ಪಕ್ಕದಲ್ಲೇ ಶಂಭುಕ ಕೂಡ ಧ್ಯಾನ ಮಾಡ್ತಾ ಇರ್ತಾನೆ. ಆ ಖಡ್ಗರತ್ನ ತಾನಾಗಿ ತಾನೇ ತನ್ನ ಕೈ ಸೇರಲಿ ಅನ್ನೋ ಕಾರಣಕ್ಕೆ ಅನೇಕ ವರ್ಷಗಳಿಂದ ತಪಸ್ಸನ್ನು ಆಚರಣೆ ಮಾಡ್ತಾ ಇರ್ತಾನೆ. ಈ ಹಿಂದೆ ಶಕ್ತಿಯಾಯುಧ ನೋಡಿದ್ವಿ ಅಲ್ವಾ, ಸೇಮ್ ಅದೇ ಥರನೇ ಇದು ಒಂದು ಖಡ್ಗರತ್ನ, ತಾನಾಗೆ ತಾನೇ ಒಲಿಬೇಕಾಗಿರುತ್ತೆ ಈ ಖಡ್ಗರತ್ನ. ಅಂಥದ್ದೊಂದು ಸಿದ್ಧಿಗೋಸ್ಕರ ಶಂಭುಕನು ಕೂಡ ಪ್ರಯತ್ನ ಪಡ್ತಾ ಇರ್ತಾನೆ. ಇನ್ನು ಈ ಕಡೆ ಲಕ್ಷ್ಮಣ ಈ ವನವನ್ನೆಲ್ಲ ಸುತ್ತಾಡಬೇಕು, ಎಷ್ಟು ಚೆನ್ನಾಗಿದೆ ಈ ವನ ಅಂತ ತುಂಬ ಕುತೂಹಲದಿಂದ ಅದೇ ಕಡೆಗೆ ಬರ್ತಾನೆ. ಎಲ್ಲಿ ಶಂಭುಕ ತಪಸ್ಸನ್ನು ಮಾಡ್ತಾ ಇದ್ನೋ ಅದೇ ಕಡೆಗೆ ಲಕ್ಷ್ಮಣ ಕೂಡ ಬರ್ತಾನೆ. ಅಲ್ಲಿರುವಂಥ ಖಡ್ಗರತ್ನಕ್ಕೆ ಮೇರು ಮಂದಾರ ಪುಷ್ಪಗಳಿಂದ ಅರ್ಚನೆ ಮಾಡಿದ್ರಲ್ವಾ, ಅದರ ಸುವಾಸನೆ ಲಕ್ಷ್ಮಣನ ಮೂಗಿಗೆ ಬಂದು ಬಡಿಯುತ್ತೆ. ಅರೆ, ಇದ್ಯಾವ ಜಾತಿಯ ಹೂವಿನ ಪರಿಮಳ?
ಇದು ದಿಟವಾಗಿ ಭೂಲೋಕದ ಹೂವಂತೂ ಅಲ್ಲ, ದೇವಲೋಕದ ಮಂದಾರ ಸೌರಭವೇ ಇರಬೇಕು ಅಂತ ಆ ವಾಸನೆಯ ಜಾಡನ್ನೇ ಅರಸಿ ಜನಾರ್ದನ ಅಂದರೆ ಲಕ್ಷ್ಮಣ ಅದೇ ಹಾದಿಯಲ್ಲಿ ಮುಂದುವರಿತಾನೆ. ಈಗ ಎಲ್ಲಿಗೆ ಬಂದಿದ್ದಾನೆ? ಬಿದಿರ ಮಳೆ, ಅಲ್ಲಿ ಖಡ್ಗರತ್ನ ಇತ್ತಲ್ವ, ಆ ಜಾಗಕ್ಕೆ ಬಂದು ತಲುಪಿದ್ದಾನೆ. ಅವನ ಪಾದ ಪದ್ಮ ರುಚಿಯಿಂದ ಆ ಸ್ಥಳವು ದೇಹಕಾಂತಿಯಿಂದ ವಂಶಸ್ಥಳವು ದ್ವಿಗುಣ ದೀಪ್ತಿಯನ್ನು ಪಡೆದು ಅತ್ಯಂತ ಪ್ರಕಾಶಮಾನವಾಗಿ ಆ ಸ್ಥಳ ಕಾಣ್ತಾ ಇತ್ತು. ಲಕ್ಷ್ಮಣ ಈಗ ಆ ಬಿದಿರ ಮಳೆಯಲ್ಲಿ ದೇವಲೋಕದ ಹೂಗಳಿಂದ ಪೂಜೆ ಮಾಡಿರುವಂತಹ ಖಡ್ಗರತ್ನವನ್ನು ನೋಡ್ತಾನೆ. ತುಂಬ ಸೊಗಸಾಗಿರುವಂತಹ ಸೂರ್ಯಹಾಸಿ ಅಂದರೆ ಖಡ್ಗರತ್ನವನ್ನು ಕಂಡು ಅದಕ್ಕೋಸ್ಕರ ಕೈ ಮುಂದೆ ಚಾಚಿದಾಗ ಜಯಲಕ್ಷ್ಮಿಯ ನಯನೋತ್ಪಲ ಕಾಂತಿಯಂತೆ ಹೊಳೆಯುತ್ತಿದ್ದಂತಹ ಆ ಆಸೆಯು ಅಂದರೆ ಖಡ್ಗರತ್ನ ತಾನಾಗಿ ಲಕ್ಷ್ಮಣನ ಕೈ ಸೇರುತ್ತೆ. ಇದಕ್ಕೋಸ್ಕರನೇ ಅಲ್ವಾ ಶಂಭೂಕ ತಪಸ್ಸನ್ನು ಮಾಡ್ತಾ ಇರೋದು. ಆದರೆ ಈ ಖಡ್ಗ ಲಕ್ಷ್ಮಣನ ಕೈ ಸೇರುತ್ತೆ. ಲಕ್ಷ್ಮಣ ಈಗ ಆ ಖಡ್ಗವನ್ನು ಹಿಡಿದು ರಭಸವಾಗಿ ಜಳಪಿಸ್ತಾನೆ. ಅವನು ಬೀಸಿದಂಥ ರಭಸಕ್ಕೆ ನೆಳಲಿನ ರೂಪದಲ್ಲಿ ದಿನಪತಿಯೇ ನಡುಗೋಗ್ಬಿಟ್ನಂತೆ. ಖಡ್ಗ ಏನೋ ತುಂಬ ಚೆನ್ನಾಗಿದೆ, ಇನ್ನು ಎಷ್ಟು ಹರಿತವಾಗಿದೆ ಪರೀಕ್ಷೆ ಮಾಡಬೇಕಲ್ವಾ ಅಂತ ಅಂದ್ಬಿಟ್ಟು ಲಕ್ಷ್ಮಣ ಇವಾಗ ಏನು ಮಾಡ್ತಾನೆ, ಆ ಕತ್ತಿಯಿಂದ ಬಿದಿರ ಮಳೆಗೆ ಬೀಸ್ತಾನೆ. ಈತ ಕತ್ತಿ ಬೀಸಿದ ರಭಸಕ್ಕೆ ಬಿದಿರ ಮಳೆಯಲ್ಲೇ ಶಂಭೂಕ ಕೂಡ ತಪಸ್ಸು ಮಾಡ್ತಾ ಇದ್ದ ಅಲ್ವಾ, ಅವನ ಶಿರಚ್ಛೇದನ ಆಗ್ಬಿಡುತ್ತೆ, ತಲೆ ಕತ್ತರಿಸಿ ನೆಲಕ್ಕೆ ಬೀಳುತ್ತೆ. ಪಾಪ ಲಕ್ಷ್ಮಣನಿಗೆ ಗೊತ್ತಿಲ್ಲ, ಆದರೂ ಒಬ್ಬ ನಿರಪರಾಧಿಯನ್ನ ಕೊಂದ್ಬಿಟ್ನಲ್ಲ ಅನ್ನೋ ಪಾಪ ಪ್ರಜ್ಞೆ ಲಕ್ಷ್ಮಣನಲ್ಲಿ ಮನೆ ಮಾಡುತ್ತೆ. ನೋಡಿ, ಇಲ್ಲಿ ಶಂಭೂಕ ದೀರ್ಘಕಾಲದಿಂದಲೂ ದೃಢ ನಿಶ್ಚಯನಾಗಿ ದೇಹವನ್ನು ದಂಡಿಸಿ ಸಾಧನೆಯನ್ನ ಮಾಡ್ತಾ ಇದ್ದ, ಕತ್ತಿಯನ್ನು ತನ್ನದಾಗಿಸ್ಬೇಕು ಅಂತ. ಆದರೆ ಅದೇ ಕತ್ತಿ ಇವನ ಮೃತ್ಯುವಿಗೆ ಕಾರಣ ಆಗೋಯ್ತು. ಇಲ್ಲಿ ಲಕ್ಷ್ಮಣನ ಮನಸ್ಸು ಅವನ ಸಾವಿಗೆ ಸಂತಾಪವನ್ನು ಸೂಚಿಸ್ತಾ ಇತ್ತು. ಆಗ ಆ ಖಡ್ಗವನ್ನು ರಕ್ಷಣೆ ಮಾಡ್ತಿದ್ದಂತಹ ಯಕ್ಷರು, ಅಮರ ದೇವತೆಗಳು ಬಂದು ಲಕ್ಷ್ಮಣನಿಗೆ ನೀವೇ ನಮ್ಮ ಒಡೆಯ, ನೀವೇ ನಮ್ಮ ಒಡೆಯ ಅಂತ ಹೇಳಿ ಅವರಿಗೆ ನಮಸ್ಕಾರವನ್ನ ಮಾಡಿ ಅಲ್ಲಿಂದ ಹೋಗ್ತಾರೆ. ಈಗ ಲಕ್ಷ್ಮಣ ಏನ್ ಮಾಡ್ತಾನೆ, ಇಲ್ಲಿ ನಡೆದಿರುವಂಥ ಈ ದುರ್ಘಟನೆಯನ್ನೇ ಮನಸ್ಸಲ್ಲಿ ನೆನಪಿಸ್ಕೊಂಡು ಅಣ್ಣನ ಬಳಿ ಹೋಗಿ ನಡೆದಿರುವಂಥ ಎಲ್ಲ ವೃತ್ತಾಂತವನ್ನು ವಿವರಿಸಿ ಕಣ್ಣು ಕೋರೈಸುವಂತಹ ಆ ಕತ್ತಿಯನ್ನು ಅವನಿಗೆ ಕೊಟ್ಟು ಅಣ್ಣನ ಪಕ್ಕದಲ್ಲೇ ನಿಂತ್ಕೊಂತಾನೆ. ಬಲದೇವನ ದೇಹ ಕಾಂತಿಯು ಆ ಕತ್ತಿಯನ್ನು ಆವರಿಸಿದಾಗ ಅದು ಚಂದ್ರಹಾಸದಂತೆ ತಣ್ಣಗಾಗ್ತಂತೆ. ಇನ್ನು ಈ ಕಡೆ ತನ್ನ ಮಗ ಇವತ್ತು ದಿವ್ಯ ಖಡ್ಗವನ್ನು ಸಿದ್ಧಿಸ್ಕೊಂತಾನೆ ಅಂತ ತಾಯಿ ಉತ್ಸಾಹದಿಂದ ಚಂದ್ರನಕ್ಕಿ ಅನೇಕ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಆ ನೆಲಕ್ಕೆ ಅಂದರೆ ಆ ಬಿದಿರ ಮಳೆಗೆ ಬರ್ತಾಳೆ. ಅಲ್ಲಿ ಬಂದು ನೋಡಿದ್ರೆ ಶಂಭೂಕನ ತಲೆಯೇ ಒಂದು ಕಡೆ ಬಿದ್ದಿದೆ, ದೇಹನೇ ಮತ್ತೊಂದು ಕಡೆ ಇದೆ. ತುಂಬ ದುಃಖಿತಳಾಗ್ತಾಳೆ, ಶೋಕದ ಕಡಲಲ್ಲಿ ಮಿಂದೇಳ್ತಾಳೆ. ಕೊನೆಗೆ ಅತ್ಯಂತ ಕೋಪಾಗ್ನಿಯಿಂದ ಹನ್ನೆರಡು ವರ್ಷಗಳ ಕಾಲ ದೇಹವನ್ನು ದಂಡಿಸಿ ಬಾಳನ್ನು ಪಡೆದ ಬಾಲಕನನ್ನು ಕೊಂದವನ ಬೇರಿಗೆ ಕುದಿಯುವ ನೀರನ್ನು ಸುರಿಯುವೆನೆಂದು ನಿಶ್ಚಯಿಸಿ ಮೇಲೇಳ್ತಾಳೆ. ಯಾರು? ಚಂದ್ರನಕ್ಕಿ ಅನ್ನೋಳು ತನ್ನ ಮಗನ ಸಾವಿಗೆ ಪ್ರತೀಕಾರವನ್ನು ತೀರಿಸ್ಕೊಂತೀನಿ ಅಂತ ಪ್ರತಿಜ್ಞೆಯನ್ನ ಮಾಡ್ತಾಳೆ. ಅಲ್ಲಿಂದ ಎದ್ದು ಭೈರವಿ ರೂಪವನ್ನು ತಾಳಿ ಹೆಜ್ಜೆ ಗುರುತುಗಳನ್ನು ಅನುಸರಿಸುತ್ತಾ ಕೊನೆಗೆ ರಾಮಲಕ್ಷ್ಮಣ ಇರುವಂಥ ಜಾಗಕ್ಕೆ ಬಂದು ತಲುಪ್ತಾಳೆ. ನೋಡಿ, ಅವಳು ಅನ್ಕೊಂಡಿರೋದೇನು, ತನ್ನ ಮಗನನ್ನ ಕೊಂದಿರೋರ ಶಿರಚ್ಛೇದನ ನಾನು ಮಾಡ್ತೀನಿ ಅಂತ ಅನ್ಕೊಂಡ್ಬಂದಿದ್ದಾಳಲ್ವ, ಅರೆ ಇಲ್ಲಾಗಿದ್ದೇ ಬೇರೆ. ಅಲ್ಲಿದ್ದಂತಹ ಲಕ್ಷ್ಮಣನ ರೂಪವನ್ನು ಕಂಡು ಅವಳಿಗೆ ಮಾಡಿರೋಂಥ ಪ್ರತಿಜ್ಞೆ ಮರ್ತೋಗುತ್ತೆ, ಪುತ್ರ ವಿಯೋಗದ ದುಃಖನೇ ಮರ್ತೋಗ್ಬಿಡುತ್ತೆ.
ಲಕ್ಷ್ಮಣನ ಮೈಕಟ್ಟನ್ನು ನೋಡಿದಂತಹ ಈಕೆಗೆ ಅವನ ಮೇಲೆ ಆಕರ್ಷಣೆ ಉಂಟಾಗುತ್ತೆ. ಅವನನ್ನು ಸೇರುವಂಥ ಆಸೆ ದುಪ್ಪಟ್ಟಾಗುತ್ತೆ ಚಂದ್ರನಕ್ಕಿಗೆ. ಯಾರು? ರಾವಣನ ತಂಗಿ ಚಂದ್ರನಕ್ಕಿಗೆ ಲಕ್ಷ್ಮಣನನ್ನು ಕೂಡುವಂಥ ಆಸೆ ದುಪ್ಪಟ್ಟಾಗುತ್ತೆ. ಹೇಗೂ ಅವಳಿಗೆ ರೂಪ ಪರಿವರ್ತನಾ ವಿದ್ಯೆ ಗೊತ್ತಿತ್ತಲ್ವ, ಹಾಗಾಗಿ ಚಂದ್ರನಕ್ಕಿ ತಾರುಣ್ಯ ಲಕ್ಷ್ಮಿಯಂತೆ ಅತಿರೂಪ ಲಾವಣ್ಯವತಿಯಾಗಿ ತುಂಬ ಚೆನ್ನಾಗಿ ಒಬ್ಬ ಕನ್ಯೆಯ ರೂಪವನ್ನು ಪಡ್ಕೊಂಡು ಅಲ್ಲಿಗೆ ಬರ್ತಾಳೆ. ರಾಮ ಲಕ್ಷ್ಮಣ ಸೀತೆ ಇದ್ದಂಥ ಜಾಗಕ್ಕೆ ಬರ್ತಾಳೆ. ಅಲ್ಲಿಗೆ ಬಂದವಳೆ ಕೃತಕ ಶೋಕವನ್ನು ತನ್ನ ಕಣ್ಣಿನಲ್ಲಿ ತಂದ್ಕೊಂಡು ತುಂಬ ದುಃಖಿತಳಾದಂತೆ ನಟಿಸ್ತಾಳೆ. ಪಾಪ ಜಾನಕಿಗೆ ತಾನೇ ಏನು ಗೊತ್ತು ಇವಳು ಕೆಟ್ಟವಳು, ಇದೆಲ್ಲ ನಾಟಕ ಅಂತ. ಅವಳು ಚಂದ್ರನಕ್ಕಿಗೆ ಸಮಾಧಾನವನ್ನು ಮಾಡ್ತಾಳೆ. ತನ್ನ ಹತ್ತಿರಕ್ಕೆ ಕರೆದು ಕುಂಡಿಸ್ಕೊಂಡು ಏನಾಯಿತು ಅಂತ ಕೇಳ್ತಾಳೆ. ಅಲ್ಲೇ ಇದ್ದಂಥ ಶ್ರೀರಾಮ ಕೂಡ ಕರುಣಾರಸ ತುಂಬಿದಂತಹ ಪ್ರಸನ್ನ ದೃಷ್ಟಿಯನ್ನು ಬೀರಿ, ಬಿಸಿಲು ಬೆಳದಿಂಗಳು ಗಾಳಿಯು ಒಳಬರಲು ಅಸಾಧ್ಯವೆನಿಸಿದಂತಹ ಈ ದುರ್ಗಮ ಅರಣ್ಯಕ್ಕೆ, ಮಾಯಾವಿ ಅರಣ್ಯಕ್ಕೆ ನೀನು ಹೆದರಿಕೆ ಇಲ್ಲದೆ ಹೇಗೆ ಬಂದೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಆ ಕಪಟಿಯಾಗಿರುವಂತಹ ಆ ಚಂದ್ರನಕ್ಕಿ, ನನ್ನನ್ನು ಹೆತ್ತವರು ಯಮನೂರಿಗೆ ಹೋದರು, ನಾನು ಅಸಹಾಯಕಳಾಗಿ ಸಾವಿನ ನಿರ್ಧಾರವನ್ನು ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿಗೆ ಬಂದೆ. ಆದರೆ ನನ್ನ ಪುಣ್ಯೋದಯದಿಂದ ನಿಮ್ಮ ದರ್ಶನವಾಯಿತು. ದಯಮಾಡಿ ನಿಮ್ಮಿಬ್ಬರಲ್ಲಿ ಯಾರಾದರೊಬ್ಬರು ನನ್ನನ್ನು ಗಾಂಧರ್ವ ವಿಧಿಯಿಂದ ವಿವಾಹವಾಗಿ ಅಂತ ಬೇಡ್ಕೊತಾಳೆ. ಯಾರು? ರಾವಣನ ತಂಗಿ ಚಂದ್ರನಕ್ಕಿ. ಇವಳ ಈ ವಿಚಿತ್ರ ಬೇಡಿಕೆಯನ್ನು ಕೇಳಿದಂಥ ಸೀತೆ ರಾಮ ಲಕ್ಷ್ಮಣರ ಕಡೆ ನೋಡಿ ನಕ್ಬಿಡ್ತಾಳೆ. ಅವಳಿಗೊಂದು ರೀತಿ ನಾಚಿಕೆ ಆಗ್ಬಿಡುತ್ತೆ ಚಂದ್ರನಕ್ಕಿಗೆ. ಮಗ ಸತ್ತಿರೋಂಥ ದುಃಖವನ್ನು ಮರೆತು ನನ್ನ ಆಸೆ ಕೈಗೂಡ್ಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಇವ್ರ ಹತ್ರ ಬಂದು ಬೇಡ್ಕೊಂಡೆ, ಆದರೆ ಆ ಇಚ್ಛೆನೂ ಕೂಡ ಕೈಗೂಡ್ಲಿಲ್ಲ, ನಾನು ಇದಕ್ಕೆ ತಕ್ಕ ಶಾಸ್ತಿಯನ್ನು ಮಾಡೇ ಮಾಡ್ತೀನಿ ಅಂತ ಅತ್ಯಂತ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಮನೋವೇಗದಿಂದ ಪಾತಾಳ ಲಂಕೆಗೆ ಬಂದು ಚಂದ್ರನಕ್ಕಿ ತನ್ನ ಗಂಡನ ಮುಂದೆ ಅತ್ಯಂತ ರೋಧಿತಳಾಗ್ತಾಳೆ, ತುಂಬಾನೇ ಅಳ್ತಾಳೆ. ಈಕೆಯ ದುಃಖವನ್ನು ನೋಡಿದಂಥ ಕರ, ನಿನ್ನ ಶೋಕಕ್ಕೆ ಕಾರಣ ಏನು ಅಂತ ಕೇಳ್ತಾನೆ. ಆಗ ಮಗನನ್ನ ಕಾಣುವಂಥ ಆಸೆಯಿಂದ ಕಾಡಿಗೆ ಹೋಗಿದ್ದೆ, ಆಗಲ್ಲಿ ಅವನ ರುಂಡ ಮುಂಡಗಳೆರಡು ಬೇರ್ಪಟ್ಟಿದ್ದನ್ನು ನೋಡಿ ನನ್ನ ಹೊಟ್ಟೆಗೆ ಕತ್ತಿ ಇರಿದಂತಾಯಿತು. ಶೋಕದಲ್ಲಿ ಅಲ್ಲೇ ಮೂರ್ಛೆಗೊಂಡಿದ್ದೆ. ಎಚ್ಚರಗೊಂಡು ಮಗನ ಸಾವಿಗೆ ಕಾರಣವನ್ನು ತಿಳಿದು ಅವರನ್ನು ಕೊಲ್ಲಲು ಹೋದಾಗ ಅವರಿಂದ ಅಪಮಾನವಾಯಿತು. ನೋಡಿ, ಈ ರೀತಿಯಾಗಿ ಆ ಚಂದ್ರನಕ್ಕಿ ನಡೆದಿರೋಂಥ ವಿಚಾರವನ್ನು ನೇರವಾಗಿ ಹೇಳ್ದೆ ಅರ್ಧ ನಿಜ ಅರ್ಧ ಸುಳ್ಳನ್ನು ಬೆರೆಸಿ ಹೇಳ್ತಾಳೆ ತನ್ನ ಪತಿಗೆ. ತಾನು ಲಕ್ಷ್ಮಣನನ್ನು ಮೋಹಿಸಿದ್ದು ಹೇಳಲೇ ಇಲ್ಲ ಇಲ್ಲಿ ಅಲ್ವಾ? ನಿಮ್ಮ ಹೆಂಡತಿಯಾಗಿ ತ್ರಿಭುವನ ವಿಜಯಿಯಾದಂತಹ ದಶಕಂಠನ ತಂಗಿಯಾಗಿ ನನಗೆ ಈ ಪರಾಭವ ಉಂಟಾಯಿತು ಅಂತ ತುಂಬಾ ದುಃಖವನ್ನು ಪಡ್ತಾಳೆ. ಅವ್ನು ನೋಡಿ ಅವನ ಮೇಲೆ ಯುದ್ಧ ಮಾಡಲಿ ಅನ್ನೋ ಕಾರಣಕ್ಕೆ. ಮತ್ತೆ ಅವಳೇ ಮಾತಾಡ್ತಾಳೆ, ಇದು ನನ್ನ ಹಿಂದಿನ ಜನ್ಮದ ಕರ್ಮಬಂಧವೇ ಇರಬೇಕು. ನನ್ನ ಮಗನನ್ನು ಕೊಂದ ಮನುಜರು ಕವಚ ತೊಟ್ಟು ಬಿಲ್ಲು ಬಾಣಗಳನ್ನು ಹಿಡಿದು ತಮ್ಮನ್ನು ಮೀರಿಸುವವರು ಯಾರೂ ಇಲ್ಲ ಅಂತ ಗರ್ವದಿಂದ ಕೂಡಿದ್ದಾರೆ. ನನ್ನ ಈ ಮಗನ ಸಾವಿಗೆ ನ್ಯಾಯವನ್ನು ಒದಗಿಸುವವರು ಯಾರು ಅಂತ ತುಂಬ ಕಠೋರವಾದಂಥ ಮಾತುಗಳನ್ನು ಆಡ್ತಾ ಗಂಡನಿಗೆ ಹುರಿದುಂಬಿಸ್ತಾ ಅಳ್ತಾ ಇರ್ತಾಳೆ. ಇವಳ ಮಾತುಗಳು ಖರನ ಕಿವಿಗೆ ಒಳ್ಳೆ ಕಬ್ಬಿಣದ ಸಲಾಕೆ ಇಕ್ದಂಗೆ ಆಗ್ತಾ ಇರುತ್ತೆ. ಮಗನ ಸಾವಿನ ದುಃಖ ಖರನ ಮನಸ್ಸನ್ನು ಆವರಿಸ್ಬಿಡುತ್ತೆ.
ತಕ್ಷಣವೇ ಆ ಕೋಪ ದುಃಖ ಎಲ್ಲವೂ ಮನೆ ಮಾಡಿ ಮಗನನ್ನು ಕೊಂದು ನನ್ನ ಹೆಂಡತಿಗೆ ಅವಮಾನ ಮಾಡಿದವರೊಡನೆ ಹೋರಾಡಿ ಅವರ ತಲೆಯನ್ನು ಕಿತ್ತುಕೊಳ್ಳುವುದಾಗಿ ಪ್ರತಿಜ್ಞೆಯನ್ನ ಮಾಡ್ತಾನೆ. ದೇವದಾನವರೇ ನನ್ನೆದುರು ನಿಲ್ಲುವುದಿಲ್ಲ, ಯಕಶಿತ್ ಈ ಮಾನವ ನನಗೆ ಯಾವ ಲೆಕ್ಕ ಅಂತ ಗರ್ಜಿಸಿ ಮಾತಾಡ್ತಾನೆ. ಆಗ ಅಲ್ಲೇ ಇದ್ದಂಥ ಇವನ ಮಂತ್ರಿ ಅವನಿಗೆ ಬುದ್ಧಿಯನ್ನು ಹೇಳ್ತಾರೆ. ಮಹಾರಾಜ, ನೀವು ಹೋರಾಡಲು ಪಣ ತೊಟ್ಟವರು ಸಾಧಾರಣ ವ್ಯಕ್ತಿಗಳಾಗಿರಲಾರರು. ಸೂರ್ಯಹಾಸವನ್ನೇ ದಕ್ಕಿಸಿಕೊಂಡವರೆಂದ ಮೇಲೆ ಅವರು ಮಾನವ ಮಾತ್ರರಾಗಿರಲಾರರು, ಅವರು ದೈವಾಂಶ ಸಂಭೂತರೇ ಆಗಿರಬೇಕು ಅಂತ ಮಂತ್ರಿಗಳು ಕರ ವಿದ್ಯಾಧರನಿಗೆ ಎಚ್ಚರಿಕೆಯ ಮಾತುಗಳನ್ನ ಹೇಳ್ತಾನೆ. ಜೊತೆಗೆ ಸಾಮಂತರನ್ನೆಲ್ಲ ಬರ್ಮಾಡ್ಕೊಂಡು ವಿಚಾರಿಸಿ ಆನಂತರ ಸಮರ ಸನ್ನದ್ಧನಾಗಬೇಕು ಅಂತ ಕೇಳ್ಕೊತಾರೆ. ಇದಕ್ಕೆ ಕರ ಕೂಡ ಒಪ್ಕೊತಾನೆ, ನೀವು ಹೇಳೋದು ಸರಿ ಅಂತ ಅನ್ಕೊಂಡು ಈ ವಿಷಯವನ್ನ ದಶಕಂಠ ರಾವಣನಿಗೂ ಕೂಡ ಹೇಳ್ ಕಳಿಸ್ತಾನೆ. ಮಂತ್ರಿಯ ಸಲಹೆಯ ಮೇರೆಗೆ ಸಾಮಂತ ವಿದ್ಯಾಧರನ್ನ ಕೂಡ್ಕೊಂಡು ಕರ ರಾಮ ಲಕ್ಷ್ಮಣ ಇರುವಂಥ ಜಾಗಕ್ಕೆ ಯುದ್ಧ ಮಾಡೋದಕ್ಕೆ ಅಂತ ಹೊರಟು ಬರ್ತಾ ಇರ್ತಾನೆ. ಇನ್ನು ಈ ಕಡೆ ರಾಮಾದಿಗಳು ತಂಗಿದ್ರಲ್ವಾ, ಆ ಪ್ರದೇಶಕ್ಕೆ ಈ ಸೇನೆಯ ತಮಟೆ, ಭೇರಿ, ನಗಾರಿ ಮುಂತಾದಂತಹ ರಣವಾದ್ಯಗಳು ಸಮುದ್ರ ಘೋಷದಂತೆ ಕೇಳಿಸ್ತಾ ಇರುತ್ತೆ. ಸೀತೆ ಕುತೂಹಲದಿಂದ ಗಾಬರಿಯಿಂದ ಅದೇನದು ಅಂತ ರಾಮನ ಹತ್ರ ಕೇಳ್ತಾಳೆ. ಅದಕ್ಕೆ ರಾಮ ತನಗೆ ಸಿಕ್ಕಿರುವಂತಹ ಕತ್ತಿಯ ಹರಿತವನ್ನು ಪರೀಕ್ಷಿಸಲು ಲಕ್ಷ್ಮಣ ಅದನ್ನು ಬಿದಿರ ಮಳೆಯಲ್ಲಿ ಬೀಸಿದಾಗ ಅದರೊಂದಿಗೆ ಕತ್ತು ಕೂಡ ಕತ್ತರಿಸಿ ಸತ್ತವನ ಬಂಧುಗಳು ತಮ್ಮ ಮೇಲೆ ಕಾಳಗಕ್ಕೆ ಬರುತ್ತಿದ್ದಾರೆ ಅಂತ ಊಹೆ ಮಾಡಿ ರಾಮ ಹೇಳ್ತಾನೆ. ಬಟ್ ಅದೇ ನಿಜ. ಇಲ್ಲಿ ಸೀತೆಯ ಆ ಕುತೂಹಲ ಪ್ರಶ್ನೆಗೆ ಉತ್ತರಿಸಿ ತನ್ನ ಕೈಯನ್ನ ದಿವ್ಯ ಚಾಪದ ಮೇಲೆ ತಗೊಂಬರ್ತಾನೆ. ಆಗ ಲಕ್ಷ್ಮಣ ಹೇಳ್ತಾನೆ, ವಜ್ರಾವರ್ತ ಚಾಪಕ್ಕೆ ನೀವು ಕೈಯಿಡುವಷ್ಟು ಶತ್ರುಗಳ ಬಲ ದೊಡ್ಡದೆ? ಆ ಬಿಲ್ಲಿನ ವಿರುದ್ಧ ದೇವೇಂದ್ರ ಧರಣೀಂದ್ರರಲ್ಲದೆ ಬೇರ್ಯಾರು ನಿಲ್ಲಬಲ್ಲರು? ನನಗೆ ಆಜ್ಞೆಯನ್ನು ಕೊಡಿ, ಆ ವಿದ್ಯಾಧರ ಸೈನ್ಯವನ್ನ ಒಂದು ನಿಮಿಷದಲ್ಲಿ ಹದ್ದುಗಳಿಗೆ ಔತಣವಾಗಿಸುತ್ತೇನೆ ಅಂತ ಹೇಳ್ತಾನೆ. ಈಗ ರಾಮ ಕೂಡ ಇದಕ್ಕೆ ಒಪ್ಪಿಗೆ ಕೊಡ್ತಾನೆ. ನೋಡಿ, ಲಕ್ಷ್ಮಣ ಇವಾಗ ಯುದ್ಧ ಮಾಡೋದಕ್ಕೆ ಹೋಗಬೇಕಾಗಿದೆ. ಈ ಕಾಡು ತುಂಬ ಅಪಾಯವಾಗಿರುವಂಥ ಕಾಡಾಗಿರೋದ್ರಿಂದ ನೀವು ಅತ್ತಿಗೆ ಜೊತೆನೇ ಇರಿ ಅಂತ ಹೇಳ್ಬಿಟ್ಟು ರಾಮನನ್ನ ಸೀತೆಯ ಜೊತೆಯಲ್ಲೇ ಇರಿಸಿ ಲಕ್ಷ್ಮಣ ಒಬ್ಬನೇ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ. ಹೋಗ್ಬೇಕಾದ್ರೆ ಅಕಸ್ಮಾತ್ ಈ ಯುದ್ಧದಲ್ಲಿ ನನಗೇನಾದರೂ ಕಷ್ಟ ಅಂತ ಅನ್ನಿಸ್ದಾಗ ನಾನು ಸಿಂಹನಾದವನ್ನ ಮಾಡ್ತೀನಿ, ಆಗ ನೀವು ನನ್ನ ನೆರವಿಗೆ ಬನ್ನಿ ಅಂತ ತನ್ನ ಅಣ್ಣನಿಗೆ ಅತಿ ವಿನಯದಿಂದ ಹೇಳಿ ಅಲ್ಲಿಂದ ಹೊರಡ್ತಾನೆ. ಸೀತಾರಾಮರನ್ನ ಬೀಳ್ಕೊಂಡು ಯುದ್ಧಕ್ಕೆ ಲಕ್ಷ್ಮಣ ಹೋಗ್ತಾ ಇದ್ದಾನೆ. ಕೇಚರ ಸಮೂಹದ ಮೇಲೆ ಅತ್ಯಂತ ಬಿರುಸಾಗಿ ಬಾಣ ಪ್ರಯೋಗವನ್ನು ಮಾಡಿ ತನ್ನ ಶಕ್ತಿ ಸಾಮರ್ಥ್ಯವನ್ನು ಅವರ ಮುಂದೆ ತೋರಿಸಿ ತುಂಬ ಚೆನ್ನಾಗಿ ಇಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಾನೆ ಲಕ್ಷ್ಮಣ. ಈತನ ಶೌರ್ಯ ಸಾಹಸ ಪ್ರತಾಪಕ್ಕೆ ಸರಿಸಾಟಿ ಯಾರು? ಇನ್ನು ಮುಂದೆ ನಿಂತ್ಕೊಳ್ಳೋಕ್ಕಾದ್ರೂ ಯಾರ ಕೈಲಾದರೂ ಆಗುತ್ತಾ? ಸಾಧ್ಯ ಇಲ್ಲ ಅಲ್ವಾ? ಆದರೂ ಕೂಡ ಆಕಾಶದ ತುಂಬೆಲ್ಲ ನಿಂತಿರುವಂತಹ ಆ ಕೇಚರ ಸಮೂಹವನ್ನು ನಿರ್ನಾಮ ಮಾಡುವಂಥ ರೀತಿಯಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಇಲ್ಲೊಂದು ಸ್ವಲ್ಪ ಗಮನಿಸಿ, ಇಲ್ಲಿ ಈ ಕಡೆ ಲಕ್ಷ್ಮಣ ಯುದ್ಧ ಮಾಡ್ತಾ ಇದ್ದಾನೆ, ರಾಮ ಸೀತೆ ಅವರು ಒಂದು ಕಡೆ ಇದ್ದಾರೆ. ಇಲ್ಲಿ ಈಗಾಗಲೇ ಕರ ಅನ್ನೋನು ತನ್ನ ಭಾವನಿಗೆ ಅಂದರೆ ರಾವಣನಿಗೆ ಸುದ್ದಿಯನ್ನು ಕಳಿಸಿದ್ದ ಅಲ್ವಾ, ಶಂಭೂಕನ ಹತ್ಯೆಯಾಗಿದೆ ಅಂತ. ಈ ವಿಷಯ ರಾವಣನಿಗೆ ಗೊತ್ತಾಗುತ್ತೆ, ದೂತರು ಹೋಗಿ ಹೇಳಿದ್ದಾರೆ. ಶಂಭೂಕನ ಸಾವಿಗೆ ರಾವಣ ತುಂಬಾನೇ ವಿಷಾದವನ್ನು ವ್ಯಕ್ತಪಡಿಸ್ತಾನೆ. ತಪಸ್ಸಿನಲ್ಲಿ ತೊಡಗಿದ್ದ ನಿರಪರಾಧಿಯಾದ ನನ್ನ ತಂಗಿಯ ಮಗನನ್ನ ಕೊಂದಿರುವಂತಹ ಆ ವ್ಯಕ್ತಿಯ ಮೈಯ ರಕ್ತವನ್ನು ಬಸಿದು ಕರನ ಶೋಕಾನಲವನ್ನು ಆರಿಸುತ್ತೇನೆ ಅಂತ ರಾವಣ, ದಶಕಂಠ ರಾವಣ ಪ್ರತಿಜ್ಞೆ ಮಾಡ್ತಾನೆ. ಈಗ ಈ ಪ್ರತಿಜ್ಞೆಯನ್ನು ನೆರವೇರಿಸಬೇಕು. ರಾವಣ ಈಗ ಅವನ ಚಂದ್ರಹಾಸ ಚಾಪವನ್ನು ಜಡಪಿಸಿ ಪುಷ್ಪಕ ವಿಮಾನದಲ್ಲಿ ಕುತ್ಕೊತಾನೆ ದಂಡಕಾರಣ್ಯದ ಕಡೆಗೆ ಪ್ರಯಾಣವನ್ನು ಬೆಳೆಸೋದಕ್ಕೆ. ಅಲ್ಲಿ ರಾಮ ಲಕ್ಷ್ಮಣರು ಇದ್ದರು ಅಂತ ಆಲ್ರೆಡಿ ಸಂದೇಶ ಬಂದಿತ್ತಲ್ವ ಕರನ ಮೂಲಕ. ಹಾಗಾಗಿ ಆ ದಂಡಕಾರಣ್ಯದ ಕಡೆಗೆ ಪ್ರಯಾಣವನ್ನು ಬೆಳೆಸೋದಕ್ಕೆ ಮುಂದಾಗ್ತಾನೆ. ಆದರೆ ರಾವಣ ಹೋಗುವಂಥ ಸಂದರ್ಭದಲ್ಲಿ ಅನೇಕ ಅಶುಭ ಸೂಚನೆಗಳು ಮುಂದಾಗುತ್ತೆ. ಆದರೂ ಕೂಡ ಯಾವುದೇ ತಲೆ ಕೆಡಿಸ್ಕೊಳ್ಳದೆ ರಾವಣ ಪುಷ್ಪಕ ವಿಮಾನವನ್ನು ಏರಿ ದಂಡಕಾರಣ್ಯದ ಕಡೆಗೆ ಹೊರಡ್ತಾನೆ. ಗಗನ ಮಾರ್ಗವಾಗಿ ಬಂದಿರುವಂಥ ಪುಷ್ಪಕ ವಿಮಾನ ರಾಮ ಸೀತೆ ಇರುವಂಥ ಜಾಗದಿಂದ ಸ್ವಲ್ಪ ದೂರದಲ್ಲಿ ರಾವಣನನ್ನು ಇಳಿಸುತ್ತೆ, ಅಂದರೆ ನಿಲ್ಲಿಸುತ್ತೆ. ಅವನು ಕೂಡ ಪುಷ್ಪಕ ವಿಮಾನದಲ್ಲಿ ನಿಂತ್ಕೊಂಡಿರ್ತಾನೆ. ಅಲ್ಲಿಂದ ನೇರವಾಗಿ ಸೀತೆಯ ಮೇಲೆ ದೃಷ್ಟಿ ಹಾರಿಸ್ತಾನೆ ರಾವಣ. ಸೀತೆಯ ರೂಪ, ಕಾಂತಿ, ಹಾವ ಭಾವ ಇದೆಲ್ಲವೂ ರಾವಣನ ಮನಸ್ಸಲ್ಲಿ ಮನೆ ಮಾಡಿಬಿಡುತ್ತೆ. ಒಂದು ರೀತಿ ಅವಳಿಗೆ ಮೋಹಿತನಾಗ್ಬಿಡ್ತಾನೆ. ಬ್ರಹ್ಮನು ಸಮುದ್ರವನ್ನು ಕಡೆದಾಗ ಕಾಮನ ಮಗಳಾಗಿ ಹುಟ್ಟಿದ್ಲೇನೋ ಈ ಜಾನಕಿ ಅನ್ನೋ ರೀತಿಯಲ್ಲಿ ದಶಕಂಠ ರಾವಣನಿಗೆ ಈಕೆಯ ರೂಪ ಕಾಂತಿ ಕಣ್ಣು ಕೋರೈಸುವಂಥ ರೀತಿಯಲ್ಲಿ ಮಾಡುತ್ತೆ. ಇವನ ಮನದ ಇಂಗಿತವನ್ನು ತಿಳ್ಕೊಂಡಂತಹ ಮನ್ಮಥ ಅದೇ ಸಮಯದಲ್ಲಿ ಹೂ ಮಳೆಯನ್ನು ಗರಿತಾನೆ ಅವನ ಎದೆಗೆ. ಈಗ ಒಂದು ರೀತಿ ಆಶ್ಚರ್ಯಚಕಿತನಾಗ್ತಾನೆ ರಾವಣ. ಯಾಕಂದ್ರೆ ಹಲವು ಮಂದಿ ವಿದ್ಯಾಸ್ತ್ರೀಯರು, ದೇವತಾ ಸ್ತ್ರೀಯರು, ಮಾನವ ಸ್ತ್ರೀಯರು ತಾವಾಗಿ ಮೇಲೆ ಬಿದ್ದು ಮೋಹವನ್ನು ತೋರಿಸಿದ್ರು ಕೂಡ ಅಲುಗಾಡದೆ ನಿಶ್ಚಲನಾಗಿದ್ದಂತಹ, ಧೃತಿಗೆಡದೆ ಇದ್ದಂತಹ ರಾವಣ ನಾನು. ಆ ಧೃತಿ ಈಗ ಎಲ್ಲಿ ಹೋಯ್ತು ಅಂತ ತನಗೆ ತಾನೇ ಮೂದಲಿಸ್ಕೊತಾ ಇದ್ದಾನೆ. ರೂಪಿನಲ್ಲಿ ನನಗಿಂತ ನಾನೇ ಮೇಲು, ನನಗಿಂತ ಬೇರೆ ಯಾರೂ ಇಲ್ಲ ಅಂತ ತುಂಬಾ ಜಂಬ ಪಡ್ತಾ ಇದ್ದ ರಾವಣ. ಅಂತ ನನ್ನಂಥವನ ಮೇಲೆ ಬಹುಕಾಲದ ಮೇಲೆ ತನ್ನ ಕೈಗೆ ಸಿಕ್ಕಿದ್ದಾನೆಂಬ ಉತ್ಸಾಹದಿಂದಲೂ ಬಾಣಕ್ಕೆ ಬಾಣವನ್ನು ಹೂಡುವಂತೆ ಮನ್ಮಥನು ಲಂಕಾಧಿಪತಿಯ ಮೇಲೆ ಶರಗಳ ಮಳೆಯನ್ನು ಸುರಿಸ್ತಾನೆ. ಇದೇ ಕ್ಷಣದಿಂದ ಅವನ ಸತ್ಕೀರ್ತಿಯ ಗತಿ ಅವನತಿಗೊಂಡಿತು. ಗೆಲುವಿನ ಪತನ ಆರಂಭವಾಯಿತು. ಮನೋಧೃತಿ ಸಮತೋಲನವನ್ನು ಕಳೆದುಕೊಂಡಿತು. ಸತ್ಯ ಶೌಚಗುಣಗಳ ಸಂಪತ್ತು ನಾಶಗೊಂಡವು. ವಂಶ ಪಾರಂಪರ್ಯದಿಂದ ಬಂದಿರುವಂತಹ ಪ್ರಖ್ಯಾತಿಯನ್ನು, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನಾ ಕ್ಷಮತೆಯನ್ನು ಉಳಿಸ್ಕೊಳ್ಳದೆ ಕಾಲವಶನಾದಂಥ ಲಂಕೇಶ್ವರನು ಪರಸ್ತ್ರೀಯನ್ನ ಮೋಹಿಸಿದನಲ್ಲ, ಇದೇನು ವಿಸ್ಮಯವಲ್ಲ. ಕಾಲವಶದಿಂದ ಕಡಲು ಕೂಡ ತನ್ನ ಮೇರೆಯನ್ನು ಮೀರುತ್ತದೆ. ನೋಡಿ, ಇನ್ನೂ ಅನೇಕ ರೀತಿಯಲ್ಲಿ ಮದ್ದಾನೆಯ ಮದಧಾರೆಗೆ ಆಸೆ ಪಡುವಂತಹ ದುಂಬಿಯಂತೆ ದಶಕಂಠ ರಾವಣ ರಘುವೀರನ ಪಕ್ಕದಲ್ಲಿದ್ದಂತಹ ಸೀತೆಯ ಮೋಹಕ್ಕೆ ಅಥವಾ ಸೀತೆಯ ಸೌಂದರ್ಯಕ್ಕೆ ಮೋಹಿತನಾಗ್ತಾನೆ. ಬರೀ ಮೋಹಿತನಾಗೋದಿಲ್ಲ ಇವನು. ರಾವಣ ರಾಘವನ ಪತ್ನಿಯಾಗಿರುವಂತಹ ಜಾನಕಿಗೆ ತನ್ನ ಮನಸ್ಸನ್ನು ಕೂಡ ಅರ್ಪಿಸ್ಬಿಡ್ತಾನೆ. ಪರವಧುವಿಗೆ ಮೋಹಗೊಳ್ಳುವ ಮಹಾಪಾತಕ ಒಂದ್ ಕಡೆ ಆದರೆ, ಶ್ರೀರಾಮನನ್ನ ಯುದ್ಧದಲ್ಲಿ ಎದುರಿಸದೆ ಮರೆಯಲಿದ್ಕೊಂಡು ವಂಚನೆಯಿಂದ ಸೀತೆಯನ್ನ ಕದ್ದೊಯ್ಯುವಂತಹ ಆಲೋಚನೆ ಮತ್ತೊಂದು ಕಡೆ. ಇದೆಲ್ಲ ಒಂದು ರೀತಿ ಅವನ ಮನಸ್ಸಲ್ಲಿ ಅಳುಕನ್ನು ಉಂಟು ಮಾಡ್ತಾ ಇದೆ. ಈಗ ಏನು ಮಾಡಲಿ ಅಂತ ತನ್ನ ಗೊಂದಲಗಳಿಗೆ ಉತ್ತರವನ್ನು ಕಂಡುಕೊಳ್ಳೋದಕ್ಕಾಗದೆ ದಶಾನನ ಈಗ ಅವಲೋಕಿನಿ ವಿದ್ಯಾದೇವತೆಯನ್ನು ಸ್ಮರಿಸ್ಕೊಳ್ತಾನೆ. ಯಾಕಂದರೆ ಅವನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿರುತ್ತಲ್ವ, ಹಾಗಾಗಿ ಅವಲೋಕಿನಿ ವಿದ್ಯೆಯನ್ನು ಕರೆಸ್ಕೊಳ್ತಾನೆ. ಈಗಿಲ್ಲಿ ರಾವಣ ಮತ್ತು ಈ ಅವಲೋಕಿನಿ ವಿದ್ಯೆ ನಡುವೆ ಏನು ಮಾತುಕತೆ ನಡೆಯುತ್ತೆ? ರಾವಣ ಅವಲೋಕಿನಿ ವಿದ್ಯೆಯ ಮಾತನ್ನು ಕೇಳ್ತಾನ?
ಸೀತೆಯನ್ನು ಬಿಟ್ಟು ಯುದ್ಧವನ್ನು ಮಾಡಿ ಲಕ್ಷ್ಮಣನನ್ನು ಸೋಲಿಸ್ತಾನ, ಅವನ ಶಿರಚ್ಛೇದನ ಮಾಡ್ತಾನ, ಅಥವಾ ಸೀತೆಗೆ ಮೋಹಗೊಂಡಿದ್ದಾನಲ್ವಾ, ಹಾಗಾಗಿ ಯುದ್ಧವನ್ನು ಕೈ ಚೆಲ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಕಂಡುಕೊಳ್ಳೋಣ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.